ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಮಹಾನವಮಿಯ ಹಾರ್ದಿಕ ಶುಭಾಶಯಗಳೊಂದಿಗೆ ಇವತ್ತಿನ ಲಾಗ್ ಒಳಗೆ ನಾನು ಒಂಬತ್ತು ಕಲರವಗಳ ಸವಿಸ್ತಾರ ಹಾಗೂ ಹಬ್ಬದ ಆಚ. ಸೋಮವಾರ ಇಪ್ಪತ್ತೆರಡು ಒಂಬತ್ತು ಎರಡು ಸಾವಿರ ಇಪ್ಪತ್ತೈದರಂದು ನವರಾತ್ರಿಯ ಮೊದಲನೇ ದಿನ. ಮೊದಲ ಬಣ್ಣ ಬಿಳಿ. ಇದು ಶುದ್ಧತೆ, ಶಾಂತಿ ಮತ್ತು ಹೊಸ ಆರಂಭಗಳನ್ನು ಪ್ರತಿನಿಧಿಸುತ್ತದೆ. ಈ ದಿನವನ್ನು ಪರ್ವತಗಳ ಮಗಳು ಶೈಲಪುತ್ರಿ ದೇವಿಗೆ ಅರ್ಪಿಸಲಾಗುತ್ತದೆ. ಇದು ಶ್ವೇತ ಬಣ್ಣದ ಶುಭ ಸಂಕೇತ ನೋಡ್ರಿ. ಫಸ್ಟ್ ದಿನ ಇವತ್ತು ಈ ಎರಡು ಸಾವಿರ ಇಪ್ಪತ್ತೈದರಂದು ಬಿಳಿ ಸೀರೆ ಫಸ್ಟ್ ಡೇ ಬಂದದ್ರಿ. ಅದು ನಾವು ಶುದ್ಧತೆ ಮತ್ತು ಶಾಂತಿ, ಪ್ರತಿಯೊಂದು ಕೆಲಸವನ್ನು ಆರಂಭಿಸುವುದರ ಮುಖಾಂತರ ಸಂಕೇತ ನೋಡ್ರಿ. ನೋಡಿ ನೋಡ್ರಿ ಎರಡನೆಯ ದಿನದ ಬಣ್ಣ ಕೆಂಪು ನೋಡ್ರಿ. ಇದು ಮಂಗಳವಾರ ಇಪ್ಪತ್ತ್ಮೂರು ಒಂಬತ್ತು ಎರಡು ಸಾವಿರ ಇಪ್ಪತ್ತೈದರಂದು ಎರಡನೇ ದಿನದ ಬಣ್ಣ ಕೆಂಪು. ಇದು ಪ್ರೀತಿ, ಉತ್ಸಾಹ ಮತ್ತು ಶಕ್ತಿಯನ್ನು ಸಂಕೇತಿಸುತ್ತದೆ. ಈ ದಿನದಂದು ಭಕ್ತರು ಭಕ್ತಿ ಮತ್ತು ತಪಸ್ಸಿನ ದೇವತೆಯಾದ ಬ್ರಹ್ಮಚಾರಿಣಿ ದೇವಿಯನ್ನು ಪೂಜಿಸುತ್ತಾರೆ. ಇದು ಈಗ ನೋಡ್ರಿ, ಮೂರನೇ ದಿನದ ಬಣ್ಣ ರಾಯಲ್ ಬ್ಲೂ ರೀ, ನೀಲಿ ಬಣ್ಣ ನೋಡ್ರಿ. ಇದು ಬುಧವಾರ ದಿವಸ ರೀ. ಬುಧವಾರ ದಿವಸ ಇಪ್ಪತ್ನಾಲ್ಕು ಒಂಬತ್ತು ಎರಡು ಸಾವಿರ ಇಪ್ಪತ್ತೈದರಂದು ಮೂರನೇ ದಿನದ ಬಣ್ಣ ರಾಯಲ್ ಬ್ಲೂ ಸ್ಥಿರತೆಯನ್ನು ಸೂಚಿಸುತ್ತದೆ ನೋಡ್ರಿ. ಇದು ಶಕ್ತಿ ಮತ್ತು ಸ್ಥಿರತೆಯನ್ನು ಸೂಚಿಸುತ್ತದೆ ಇದು. ಈ ದಿನವನ್ನು ಚಂದ್ರಘಂಟಾ ದೇವಿಗೆ ಸಮರ್ಪಿಸಲಾಗುತ್ತದೆ. ಅವಳು ಹತ್ತು ತೋಳುಗಳನ್ನು ಮತ್ತು ಹಣೆಯ ಮೇಲೆ ಅರ್ಧ ಚಂದ್ರನನ್ನು ಹೊಂದಿದ್ದಾಳೆ. ಚಂದ್ರಘ ಚಂದ್ರಘಂಟಾ ದೇವತೆಯ ದೇವತೆಯು ನೀಲಿ ಬಣ್ಣದ ಸೀರೆಯನ್ನು ಈ ಎರಡು ಸಾವಿರ ಇಪ್ಪತ್ತೈದನೇ ಇಸ್ವಿ ಒಳಗೆ ಮೂರನೇ ದಿನದಂದು ಧರಿಸಿರುತ್ತಾಳೆ ನೋಡ್ರಿ. ಈಗ ನಾಲ್ಕನೇ ದಿನ ಗುರುವಾರದ ದಿನ ನೋಡ್ರಿ. ಇಪ್ಪತ್ತೈದು ಒಂಬತ್ತು ಎರಡು ಸಾವಿರ ಇಪ್ಪತ್ತೈದನೇ ದಿನ ನಾಲ್ಕನೆಯ ಬಣ್ಣ ಹಳದಿ. ಈ ಬಣ್ಣ ನೋಡ್ರಿ ಉಲ್ಲಾಸ, ಸಂತೋಷ ಮತ್ತು ಹೊಸ ಆರಂಭಗಳ ಸಂಕೇತವಾಗಿದೆ ನೋಡ್ರಿ ಇದು ಹಳದಿ ಬಣ್ಣ. ಈ ದಿನವನ್ನು ತನ್ನ ಶಕ್ತಿಯಿಂದ ಕಾಸ್ಮಿಕ್ ಮೊಟ್ಟೆಯನ್ನು ಸೃಷ್ಟಿಸಿದ ದೇವಿಯ ಕುಷ್ಮಾಂಡಕ್ಕೆ, ಕುಷ್ಮಾಂಡ ದೇವಿಗೆ ಸಮರ್ಪಿಸಲಾಗ್ತೈತೆ ನೋಡ್ರಿ. ಇದು ಹಳದಿ ಕಲರದ ನಾಲ್ಕನೇ ದಿನದ ಬಣ್ಣ ಕುಷ್ಮಾಂಡ ದೇವಿಗೆ ಸಮರ್ಪಿಸಲಾಗತೈತಿ. ಈಗ ಐದನೆಯ ದಿನದ ಬಣ್ಣ ಹಸಿರು. ಈ ದಿನವು ಶುಕ್ರವಾರ ಆಗಿರ್ತೈತ್ರಿ. ಇಪ್ಪತ್ತಾರು ಒಂಬತ್ತು ಎರಡು ಸಾವಿರ ಇಪ್ಪತ್ತೈದು ಹಸಿರು ಬಣ್ಣ ಐದನೇ ದಿನವನ್ನು ಇದು ಧರಿಸ್ತದ ನೋಡಿ, ಧರಿಸ್ಲಾಗತ್ತದ ನೋಡ್ರಿ ನಾವೆಲ್ಲರೂ. ಇದು ನಮಗೆಲ್ಲರಿಗೂ ಗೊತ್ತಿರುವಂತೆ ಶುಭ ಸೂಚಕ ನೋಡ್ರಿ ಗ್ರೀನ್ ಹಸಿರು ಬಣ್ಣ. ಇದು ಸಾಮರಸ್ಯ, ಫಲವತ್ತತೆ ಮತ್ತು ಬೆಳವಣಿಗೆಯನ್ನು ಸೂಚಿಸುತ್ತದೆ. ಈ ದಿನದಂದು ಭಕ್ತರು ಕಾರ್ತಿಕೇಯನ ತಾಯಿಯಾದ ಸ್ಕಂದ ಮಾತಾದೇವಿಯನ್ನು ಪೂಜಿಸುತ್ತಾರೆ. ಇಲ್ಲಿ ಸ್ಕಂದ ಮಾತಾದೇವಿಯನ್ನು ಈ ದಿನ ಪೂಜಿಸಲಾಗ್ತೈತ್ರಿ ಐದನೇ ದಿನ.
ಈಗ ಆರನೇ ದಿನ ಶನಿವಾರದ ದಿನದಂದು ಬೂದು ಬಣ್ಣ. ಇಪ್ಪತ್ತೇಳು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಬೂದು ಬಣ್ಣವು ಆರನೇ ದಿನದ ಬಣ್ಣವಾಗಿದೆ. ಇದು ಶಕ್ತಿ ಮತ್ತು ಸಮತೋಲನವನ್ನು ಪ್ರತಿನಿಧಿಸುತ್ತದೆ. ಈ ದಿನವು ಶಕ್ತಿ ಮತ್ತು ಧೈರ್ಯದ ದೇವತೆ ಎಂದು ಕರೆಯಲ್ಪಡುವ ಕಾತ್ಯಾಯಿನಿ ದೇವಿಗೆ ಮೀಸಲಾಗಿದೆ. ನೋಡ್ರಿ, ಗ್ರೇ ಕಲರ್. ಶನಿವಾರದ ದಿನ ಗ್ರೇ ಕಲರ್ ಸೀರೆಯನ್ನು ಕಾತ್ಯಾಯಿನಿ ದೇವಿಗೆ ಸಮರ್ಪಿಸಲಾಗುತ್ತದೆ. ಆ ದಿನ ನಾವು ಕಾತ್ಯಾಯಿನಿ ದೇವಿಗೆ ಮೀಸಲಾಗಿ ಮೀಸಲಾಗಿರುತ್ತದೆ ನೋಡ್ರಿ. ಈಗ ಏಳನೆಯ ಬಣ್ಣ ಏಳನೆಯ ಬಣ್ಣ ಇದು ಕೇಸರಿ ಬಣ್ಣ ಆಗಿರುವುದರಿಂದ ಇದು ಶಕ್ತಿ ಮತ್ತು ಉತ್ಸಾಹ, ಉಷ್ಣತೆಯನ್ನು ಸೂಚಿಸುತ್ತದೆ ನೋಡ್ರಿ. ಈ ದಿನವು ದುಷ್ಟ ಶಕ್ತಿಯನ್ನು ನಾಶ ಮಾಡುವ ದುರ್ಗಾದೇವಿಯ ಉಗ್ರ ರೂಪವಾದ ಕಾಳರಾತ್ರಿ ದೇವಿಯನ್ನು ಗೌರವಿಸುತ್ತದೆ ನೋಡ್ರಿ. ಇದು ಆರೆಂಜ್ ಕಲರ್ ಸೀರೆ ನೋಡ್ರಿ. ಇದು ಇಪ್ಪತ್ತೆಂಟು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಏಳನೇ ದಿನ ಏಳನೇ ದಿನ ಬರ್ತದ್ರಿ ಇದು. ಕಿತ್ತಳೆನೂ ಅಂತಾರೆ, ಆರೆಂಜ್ ಅಂತಾರೆ, ಕೇಸರಿ ಅಂತಾರೆ. ಈ ಸೀರೆ ಉತ್ಸಾಹ ಮತ್ತು ಶಕ್ತಿಯುತವಾದ ಉಷ್ಣತೆಯನ್ನು ಸೂಚಿಸುತ್ತದೆ ನೋಡ್ರಿ. ಶಕ್ತಿ, ಉತ್ಸಾಹ ಮತ್ತು ಉಷ್ಣತೆಯನ್ನು ಸೂಚಿಸುತ್ತದೆ. ಈ ದಿನ ನೋಡ್ರಿ, ದುಷ್ಟ ಶಕ್ತಿಯನ್ನೆಲ್ಲ ನಾಶ ಮಾಡುವ ದುರ್ಗಾದೇವಿಯಾದ ಉಗ್ರರೂಪ ಕಾಳಿಕಾರಾತ್ರಿ ಕಾಳಿ ಕಾಳರಾತ್ರಿ ನೋಡ್ರಿ. ಕಾಳಿಕಾರ ಕಾಳರಾತ್ರಿಯ ದೇವಿಯನ್ನು ಗೌರವಿಸಲಾಗುತ್ತದೆ ನೋಡ್ರಿ. ಆರೆಂಜ್ ಸೀರೆ ಉಟ್ಟ ಧರಿಸಿದ ಕಾಳರಾತ್ರಿಯ ದೇವಿಯನ್ನು ಈ ದಿನ. ಈಗ ಎಂಟನೆಯ ದಿನ, ಇದು ನವಿಲು ಹಸಿರು ಬಣ್ಣದ ದಿನ ನೋಡ್ರಿ. ಇಪ್ಪತ್ತೊಂಬತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದನೇ ಎಂಟನೆಯ ದಿನದ ಬಣ್ಣ ನವಿಲು ಹಸಿರು ಬಣ್ಣ ನೋಡ್ರಿ. ಇದು ನಮಗೆಲ್ಲರಿಗೂ ಗೊತ್ತಿರುವಂಗೆ ಇದು ಸೌಂದರ್ಯ, ಅನುಗ್ರಹ ಮತ್ತು ಸಕಾರಾತ್ಮಕತೆಯನ್ನು ಸಂಕೇತಿಸುತ್ತದೆ ನೋಡ್ರಿ. ಪ್ಯಾ ಇದು ನವಿಲು ಹಸಿರು ಬಣ್ಣ ನೋಡ್ರಿ, ಪಿಕಾಕ್ ಗ್ರೀನ್. ಈ ದಿನದಂದು ಭಕ್ತರು ಮಹಾಗೌರಿ ದೇವಿಯನ್ನು ಪೂಜಿಸುತ್ತಾರೆ ನೋಡ್ರಿ. ಇದು ಶುದ್ಧತೆ ಮತ್ತು ಪ್ರಶಾಂತತೆಯ ಸಂಕೇತವಾಗಿರುತ್ತದೆ. ಇದು ಕಲರ್ ಪಿಕಾಕ್ ಗ್ರೀನ್ ರೀ. ಇದು ಶುದ್ಧತೆ ಮತ್ತು ಪ್ರಶಾಂತತೆಯ ಸಂಕೇತವಾಗಿರುತ್ತದೆ. ಈ ದಿನದಂದು ಭಕ್ತರು ಮಹಾಗೌರಿ ದೇವಿಯನ್ನು ಪೂಜಿಸುತ್ತಾರೆ ನೋಡ್ರಿ. ಈ ದಿನ ಎಂಟನೇ ದಿನದಂದು ಮಹಾಗೌರಿ ದೇವಿಯ ಪೂಜೆಗೆ ಈ ದಿನ ನಾವೆಲ್ಲ ಸಲ್ಲಿಸು. ಈಗ ಒಂಬತ್ತನೆಯ ಕೊನೆಯ ದಿನವಾದ ಈ ದಿನ ಗುಲಾಬಿ ಬಣ್ಣ. ಮೂವತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದನೇ ಕೊನೆಯ ದಿನದ ಬಣ್ಣ ಗುಲಾಬಿ. ಇದು ಪ್ರೀತಿ, ದಯೆ ಮತ್ತು ಸಾಮರಸ್ಯವನ್ನು ಪ್ರತಿನಿಧಿಸುತ್ತದೆ ನೋಡ್ರಿ. ಈ ದಿನವನ್ನು ದೇವಿಯ ಸಿದ್ಧಿದಾತ್ರಿಗೆ ಸಮರ್ಪಿಸಲಾಗಿದೆ. ಅವರು ತಮ್ಮ ಭಕ್ತರಿಗೆ ಬುದ್ಧಿವಂತಿಕೆ ಮತ್ತು ಯಶಸ್ಸನ್ನು ನೀಡುವಂತಹ ಇವತ್ತಿನ ದೇವಿ ಆರಾಧನೆ ಆಗಿರುತ್ತದೆ ನೋಡ್ರಿ. ಇದು ಪ್ರೀತಿ ಮತ್ತು ದಯೆ, ಸಾಮರಸ್ಯದ ಪ್ರತಿನಿ ಪ್ರತಿನಿಧಿಸುವಂತಹ ಕಲರವಾಗಿರುತ್ತದೆ ನೋಡ್ರಿ ಗುಲಾಬಿ ಕಲರ್. ಈ ದಿನ ದೇವಿ ಸಿದ್ಧಿದಾತ್ರಿಗೆ ಸಮರ್ಪಿತ ಸಮರ್ಪಿಸಲಾಗಿರುತ್ತದೆ ನೋಡ್ರಿ. ಇವತ್ತಿನ ನಾವು ಮಾಡುವ ಪೂಜೆ, ಗುಲಾಬಿ ಸೀರೆಯನ್ನು ಧರಿಸಿ ಮಾಡಿರುವ ಪೂಜೆ ನಾವು ಸಿದ್ಧಿದಾತ್ರಿಗೆ ಸಮರ್ಪಿಸಲಾಗುತ್ತದೆ ನೋಡ್ರಿ.
ನೋಡ್ರಿ, ಇದು ನವರಾತ್ರಿ. ಇದು ದೇವಿ ಆರಾಧಿಸುವ ಹಿಂದೂ ಧರ್ಮದ ಹಬ್ಬ. ಇದನ್ನು ಕರ್ನಾಟಕದಲ್ಲಿ ದಸರಾ ಎಂದೂ ಕರೆಯುತ್ತಾರೆ. ಪಶ್ಚಿಮ ಬಂಗಾಳದಲ್ಲಿ ಇದನ್ನು ಹಬ್ಬವನ್ನು ದುರ್ಗಾ ಪೂಜೆ ಎಂದೂ ಕರೀತಾರೆ ನೋಡ್ರಿ. ನವರಾತ್ರಿ ಅಂದ್ರೆ ಒಂಬತ್ತು ರಾತ್ರಿಗಳು ದೇವಿಯ ಒಂಬತ್ತು ವಿವಿಧ ರೂಪಗಳನ್ನು ಆರಾಧಿಸಲಾಗುವುದು ಒಂದು ನಮಗೆಲ್ಲರಿಗೂ ಗೊತ್ತಿದ್ದಿದ್ದೇ ಅದ ನೋಡ್ರಿ. ಹತ್ತನೆಯ ದಿನ ವಿಜಯದಶಮಿ. ಈ ದಿನ ಅಂತೂ ಎಲ್ಲ ಪೂಜೆಯನ್ನು ಎಲ್ಲ ಸಲ್ಲಿಸಿ ಕರ್ನಾಟಕದ ಆಚರಣೆಯ ಪದ್ಧತಿ ಅಂತೂ ಬಹಳ ಪ್ರಮುಖವಾಗಿದ್ದ ವಾಗಿದ್ದ ದಿನ ನೋಡ್ರಿ ಇದು. ಇದೇ ದಿನ ಚಿನ್ನದ ಅಂಬಾರಿಯಲ್ಲಿ ಚಾಮುಂಡೇಶ್ವರಿಯ ಮೂರ್ತಿಯನ್ನು ಮೆರವಣಿಗೆಯ ಮುಖಾಂತರ ಮೈಸೂರಿನಲ್ಲಿ ನಡೆಯುತ್ತದೆ ನೋಡ್ರಿ. ಮೈಸೂರು ದಸರಾ ಉತ್ಸವವು ಜಗತ್ ಪ್ರಸಿದ್ಧಿ ಪಡೆದ ಪಡೆದಿರುತ್ತದೆ ನೋಡ್ರಿ. ಇಲ್ಲಿ ನಮ್ಮಲ್ಲಿನೂ ದಿನಂಪ್ರತಿ ನಾವು ಗುಡಿ ಒಳಗೆ
ಓಂ ಶ್ರೀ ಬನ್ನಿ ಮಹಾಕಾಳಿಯೇ ನಮಃ.
ನಾವು ದಿನ ಬನ್ನಿ ಗಿಡದ ಪೂಜೆಯನ್ನು ಮುಗಿಸ್ಕೊಂಡು ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಳ್ತೀವಿ ನೋಡ್ರಿ. ದಿನ ಒಂದರಿಂದ ಐದು ಕೋಲಾಟ, ಎಲ್ಲ ಥರ ನೃತ್ಯಗಳನ್ನೆಲ್ಲ ನಾವು ದೇವಿಗೆ ಸಮರ್ಪಿಸಿ ಒಂದು ತಾಸು ಅಲ್ಲೇ ಕಾಲ ಕಳೆದು ನಮ್ಮ ಮನೆಗೆ ಬರ್ತೀವಿ ನೋಡ್ರಿ. Thank you ನೋಡ್ರಿ ನಿಮ್ಗೆ. ಪ್ರತಿ ವರ್ಷವೂ ಆಚರಣೆ ಮಾಡ್ಕೋತ ಬಂದಿರೋದನ್ನೆಲ್ಲ ನಿಮಗೆ ನಾನು ಎಲ್ಲ ಫೋಟೋ ಮೆಮ್ರೀಸ್ಗಳೆಲ್ಲ ತೋರ್ಸಾಕತ್ತೇನೆ ನೋಡ್ರಿ. ಎಲ್ಲ ಮಿಕ್ಸ್ ಅದಾವೆಲ್ಲ ಫೋಟೋಗಳು. ನಾನು ನಿಮಗೆ ಸುಮ್ಮನೆ ನೆನಪಿಗೋಸ್ಕರ ಇವೆಲ್ಲ ತೆಗ್ಸ್ಕೊಂಡಿದ್ದ ಫೋಟೋಗಳೆಲ್ಲ ಒಂದು ಕಡೆ ಕಲೆಕ್ಟ್ ಇದ್ದವು ರೀ. ಹಂಗೆ ಸಿಕ್ಕುವ ನಾನು ಎಲ್ಲ ತೋರ್ಸಕ್ಕೆ ಪ್ರಯತ್ನ ಮಾಡತ್ತೇನೆ ನೋಡಿರಿ. ಇವೆಲ್ಲ ನಮ್ಮ ಪ್ರತಿ ವರ್ಷ ವರ್ಷ ಬೇರೆ ಬೇರೆನೂ ಅದಾವ, ಎಲ್ಲ ಮಿಕ್ಸ್ ಆಗ್ಯಾವ ರೀ. ಆದರೂ ನಿಮಗೆ ನೋಡಿರಿ ನಾನೆಲ್ಲ ತೋರ್ಸಕತ್ತೀನಿ. ಪ್ರತಿ ಸಲನೂ ಇನ್ನು ಕೆಲವೊಂದು ವಿಡಿಯೋಗಳನ್ನು ನೋಡ್ಬೇಕು ರೀ. ಅವೆಲ್ಲ ಏನು ಸಿಕ್ಕು ಅಂದ್ರೆ ಮತ್ತೆ ನಿಮ್ಮ ಮುಂದಿನ ವಿಡಿಯೋ ಒಳಗೆ ನಾನು ತೋರಿಸ್ತೇನೆ ರೀ. ಇದನ್ನು ಸಂತಿಗೆ ಹೋಗಿದ್ದು ನೋಡಿರಿ. ಇದು ನಾವು ನವರಾತ್ರಿ ಮುಂಚೆನ ದೇವಿ ಸಂತೆ ಮಾಡಕ್ಕೆ ಹೋಗಿರ್ತೀವಲ್ಲ ಅವಾಗೆಲ್ಲ. ಆಮೇಲೆ ದೇವಿ ಪೂಜೆ ಸ್ಥಾಪನೆ ಮಾಡಿದ್ದು ರೀ. ಎಲ್ಲರಿಗೂ ಪ್ರತಿ ದಿನ ಪೂಜೆ ಅದೆಲ್ಲ ಮುಗಿಸ್ಕೊಂಡು ಅರ್ಶಿನ ಕುಂಕುಮ ಕೊಟ್ಟು ಎಲ್ಲರಿಗೂ ಉಡಿ ತುಂಬೋ ಕಾರ್ಯಕ್ರಮಗಳು ದಿನಂಪ್ರತಿ ಮಾಡ್ಕೋತ ಬರ್ತೀವಿ ನೋಡಿರಿ ಗುಡಿ ಒಳಗೆ. ನಮ್ಮಲ್ಲಿ ಭಾಳ ಪ್ರಶಾಂತ ಜಾಗ ಅದ ನೋಡಿರಿ ಗುಡಿ ಒಳಗೆ. ದೊಡ್ಡ ಗುಡಿ ಅದಲ್ಲ, ಹೀಗಾಗಿ ನಮಗೆ ಎಲ್ಲ ಕೂಡಾಕ ಎಲ್ಲ ಏನೋ ಒಂದು ಆಚರಣೆ ಮಾಡಕ್ಕೆ ಒಂದು ಅವಕಾಶ ಅದ ನೋಡಿರಿ. ನೀವು ನಮ್ದು ಬಳಗ ನೋಡ್ಕೋತ ಬಂದೀರಿ ನೋಡಿರಿ. ನಮ್ಮ ಬಳಗ ನೋಡಿ ನಿಮಗೆ ಹೆಂಗೆ ಅನಿಸ್ತು ಅನ್ನೋದೊಂದು ಲೈಕ್ ಮುಖಾಂತರ ಹೇಳ್ತೀರಂತ ಅಂದ್ಕೊಂಡೀನಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸ್ರಿ. ಇವೆಲ್ಲ ಆಮೇಲೆ ಕೆಲವೊಂದು ಫೋಟೋಗಳೆಲ್ಲ ತೋರ್ಸಕತ್ತೇನೆ ನೋಡಿರಿ ನಿಮಗೆ ಇವು. ಆಮೇಲೆ ದಶಮಿ ದಿವಸ ನಾವು ಒಂಬತ್ತನೇ ದಿವ್ಸದ ಏನದರ್ಲೆ ನವಮಿ ಒಳಗೆ ಉಡಿ ತುಂಬೋ ಕಾರ್ಯಕ್ರಮ ಇಟ್ಕೊಂಡಿರ್ತೀವಿ ನೋಡಿರಿ. ನಾವು ನಾಲ್ಕೈದು ಕಾಲ್ನಿ ಮಂದಿಗೆಲ್ಲನೂ ನಮ್ಮಲ್ಲಿ ಇಲ್ಲಿ ಹೇಳಿ ಉಡಿ ತುಂಬಕ್ಕೆ ಹೇಳಿ ಎಲ್ಲರಿಗೂ ಉಡಿ ತುಂಬಕ್ಕೆ ಹೇಳಿರ್ತೀವಿ ನೋಡಿರಿ. ಇದು ಒಂದು ವರ್ಷದ್ದು ರೀ. ಆಮೇಲೆ ಒಂದು ವರ್ಷ ಬನ್ನಿ ಗಿಡದ್ದು ಮದ್ವೆ ಮಾಡಿದ್ದೀವಿ ರೀ.
ಮದ್ವೆ ಮಾಡಿದ್ದು. ಆವಾಗ ಹೆಣ್ಣಿನವ್ರು ಅಂತ ಹೇಳಿ ವೈಟ್ ಸೀರೆ ಆಮೇಲೆ ಕೆಂಪು ಬ್ಲೌಸ ಹಾಕ್ಕೊಂಡಿದ್ದೀವಿ. ಗಂಡಿನವ್ರ ಕಡೆ ಏನದ ರೀ, ನಾವು ಗ್ರೀನ್ ಬ್ಲೌಸ ವೈಟ್ ಸೀರೆ ಹಾಕ್ಕೊಂಡಿದ್ದು ನೋಡಿರಿ. ಬನ್ನಿ ಮಹಾ ಬನ್ನಿ ಮಹಾಕಾಳಿ ಬನ್ನಿದು ಮದ್ವೆ ಮಾಡಿದ್ದೀವಿ ನೋಡಿರಿ. ಇವೆಲ್ಲ ಫೋಟೋಸ್ ವಿಡಿಯೋಸ್ ಅದಾವು ಖರೆ, ಅವೇನೂ ಸಿಗಾಕತ್ತಿಲ್ಲ, ಹೀಗಾಗಿ ನಾನು ವಿಡಿಯೋ ತೋರ್ಸೋಕ್ಕಾಗಿಲ್ಲ ರೀ. ಅದಕ್ಕೆ ನೋಡಿರಿ, ನಾವು ಬನ್ನಿ ಗಿಡದ ವಿವಾಹ ಉತ್ಸವ ಹೆಂಗೆ ಆಚರಣೆ ಮಾಡೀವಿ ನೋಡಿರಿ ಆ ದಿವಸ. ನೋಡಿರಿ, ಎಲ್ಲ ನಿಮಗೆ ತೋರ್ಸಾಕತ್ತಿದ್ದು ನಾನು. ಮೊದಲೇ ವಿಡಿಯೋಗಳು ಯಾವ್ಯಾವ ಅದಾವಲ್ಲ ಇವೆಲ್ಲ ಅಷ್ಟಷ್ಟೇ ಫೋಟೋಗಳು ಅಷ್ಟೇ ಕಲೆಕ್ಟ್ ಮಾಡಿ ನಿಮಗೆ ತೋರ್ಸೋಕೆ ಇಷ್ಟಪಡತ್ತೇನೆ ನೋಡಿರಿ. ಭಾಳ ನೋಡಿರಿ, ಇಷ್ಟು ಜನನೂ ಪ ಇದು ಮಾಡಿರ್ತೀವಲ್ಲ, ನೀವು ನೋಡ್ಕೊತ ಹೋದ್ರಿ ಅಂದ್ರೆ ನಿಮಗೆ ಗೊತ್ತಾಗ್ತೈತಿ. ಪ್ರತಿ ಸಲ ಎಷ್ಟು ತಾಟುಗಳು ಹತ್ರನ ಈ ಟೈಪ್ ಎಲ್ಲ ಆರತಿ ಪ್ಲೇಟ್ಗಳಿಟ್ಟು ನಮ್ಮ ಮರಗಮ್ಮ ತಾಯಿ ಆಶೀರ್ವಾದ ನೀವು ತಗೋರಿ. ಘಟ್ಟ ಸ್ಥಾಪನೆ ಆಗಿದ್ದು ಪೂಜೆ ಅದು ಮಾಡ್ಕೊಂಡು ಮೊದಲ ಗುಡ ಸ್ಥಾಪನೆದ ಪೂಜೆ ಮಾಡಿಕೊಂಡು ಆಮೇಲೆ ಒಳಗೆ ಗುಡಿ ಒಳಗೆ ಬರ್ತೀವಿ. ಹಂಗೆ ಮನೋರಂಜನಾ ಕಾರ್ಯಕ್ರಮ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನಡು ನಡು ಇಟ್ಟಿರ್ತೀವಿ ನೋಡಿರಿ. ಇದು ನೋಡಿರಿ, ಹಬ್ಬದ ದಿವಸ ನಾವು ಫುಲ್ ರೆಡಿಯಾಗಿ ಇದು ಮಾಡ್ಕೋತೀವಿ ನೋಡಿರಿ. ಉಡಿ ತುಂಬಿಸೋ ಫಂಕ್ಷನ್ ಅಂತ ಹೇಳ್ತೀವಲ್ಲ, ಉಡಿ ತುಂಬೋ ಒಂಬತ್ತನೇ ದಿವಸ. ಇದು ಹೋದ ವರ್ಷ ಆಗಲೇ ತೋರ್ಸೀನಿ, ಇದು ಮತ್ತೊಂದು ವರ್ಷ ಇದ್ದು ಹಂಗೆ ಪ್ರತಿ ವರ್ಷ ವರ್ಷವೂ ಮಾಡ್ಕೋತ ಹೋಗಿರ್ತೀವಿ ನೋಡಿರಿ. ಇಷ್ಟ ನೋಡಿರಿ, ನಿಮ್ಮ ನಮ್ಮ ಕಡೆ ಎಲ್ಲ ಹೆಂಗೆ ದಸರಾ ಹಬ್ಬವನ್ನು ಆಚರಿಸ್ತೀವಿ ಅನ್ನೋದು ನೋಡಿದ್ರಲ್ಲ. ಬಾಯ್ ಫ್ರೆಂಡ್ಸ್, ನಿಮಗೂ ಎಲ್ಲರಿಗೂ.